ಒಮ್ಮೆ ಹೊಳ್ಳಾಡಿನೂ ಹೊಳ್ಳಾಡ್ತಾರ, ಒಮ್ಮೆ ಹೌದಂದಾರ ಆಮ್ಯಾಗ ಅಲ್ಲನ್ನವ್ರು ಅದಾರ. ಆದ್ರೆ ಲಿಂಗ ಮೆಚ್ಚತಂದ್ರ ನೀನು ನಿನ್ನ ಮಾತು ಮೆಚ್ಕೋಬೇಕು, ಹೌದು ಹೌದೆನ್ನಬೇಕು. ಯಾವ ಮಾತು ಅವಾಗ ನಡೀಲಿಲ್ಲ. ಲಕ್ಷೋಪಲಕ್ಷ ವಚನಗಳ ರಚನೆ ಆದವು, ಅಲ್ಲಿದ್ದವರಿಗೆ ಅವು ಪಚನ ಆಗ್ಲಿಲ್ಲ. ಇನ್ನು ಹೊಸ ರಚನಾ ಮಾಡೋದು ಎಲ್ಲಿಂದ ಹೇಳ್ರಿ ನೋಡೋದು ಕಷ್ಟ ಆಗ್ತದೆ. ಹೇಳ್ತಾನ ಅಲ್ಲಮ್ಮ, ಬಸವಣ್ಣ ಮುಂದ ಗಂಡಾಂತರ ಬರ್ತದ, ಭಕ್ತಿ ಭಾಂಡಾರಿ ಅಂತ ಏನ್ ಅನ್ಸ್ಕೊಂಡಿಯಲ್ಲ, ನಿನ್ ಮ್ಯಾಗ ಅಪವಾದಗಳು ಬರ್ತಾವ. ನಾಳೆ ಇಂಥ ದೊಡ್ಡ ಸಮಸ್ಯೆಯನ್ನು ನಿನಗೆ ತಂದು ಒಡ್ತಾರ, ಸ್ವಲ್ಪ ಹುಷಾರಾಗಿರು ಅಂದ ಅಲ್ಲಮ್ಮ. ಬಸವಣ್ಣ ಹೇಳ್ತಾನ, ನಾಳೆ ಬಪ್ಪುದು ನಮಗಿಂದೇ ಬರಲಿ, ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ. ಇದಕಾರಂಜುವರು ಇದಕಾರಳಕುವರು ಜಾತಸ್ಯ ಮರಣಂ ಧ್ರುವಂ. ಹುಟ್ಟಿದ ಪ್ರತಿಯೊಬ್ಬ ಜೀವಿ ಸಾಯಬೇಕಂತ ಅಂದಾಗ ನಾ ಹೆಜ್ಜೆ ಇಟ್ಟ ಬಿಟ್ಟನೀಗ, ಅವನ್ನೆಲ್ಲ ವಿಚಾರ ಮಾಡೇ ನಾ ಮುಂದಿನ ಹೆಜ್ಜೆ ಇಟ್ಟೇನೆ. ಏನ್ ಬರ್ತತ್ ಬರ್ಲಿ, ಎದುರ್ಸಾಕ್ ನಾನ್ ಮಾತ್ರ ಸಿದ್ಧದನಿ ಅಂದ. ಇಲ್ಲ, ನಿಮ್ಯಾಗ ಒಂದು ಅಪವಾದ ಬರ್ತದ, ಎಂತಾದು? ನೀವೇನ ಬಿಜ್ಜಳನ ಭಂಡಾರವನ್ನ ಲೂಟಿ ಮಾಡಿ ಶರಣರಿಗೆ ಹಂಚೀರಿ ಅಂತ ನಿಮ್ಯಾಗ ಒಂದು ಅಪವಾದ ಬರ್ತದ. ಬಸವಣ್ಣ ನಗುತ್ತಾನೆ, ಊರ ಮುಂದ ಹಾಲ ತೊರೆ ಹರಿಯಲು ಬಿಜ್ಜಳನ ಭಂಡಾರದ ಆಸೆ ಎನಗೆ ಕಯ್ಯ. ನನ್ನ ಭಕ್ತರು ಹೆಂಗದಾರ, ನಮ್ಮ ಶರಣರು ಹೆಂಗದಾರ, ನೀರೆಲ್ಲ ಹಾಲಿನ ಹೊಳಿ ಹರಿಸೋರದಾರ. ನಾನ್ಯಾಕೆ ಈ ಬಿಜ್ಜಳನ ಭಂಡಾರಕ್ಕೆ ಆಸೆ ಪಡಕ್ ಹೋಗ್ಲಿ, ಅವನ ಖಜಾನೆ ನಾನ್ಯಾಕೆ ಲೂಟಿ ಮಾಡಕ್ ಹೋಗ್ಲಿ? ಏ ತಿಳ್ಕೊಡ್ರಪ್ಪ, ನಾ ಹೇಳೋ ಮಾತು, ಸೀರೆಯೊಳಗೊಂದೆಳೆಯ ಹೊನ್ನಿನೊಳಗೊಂದ್ ಅಗಳ. ಸೀರೆ ಒಳಗ ಒಂದ್ ಎಳಿ, ಈ ಬಂಗಾರದ ನಾಣ್ಯದಾಗ ಒಂದು ಅಕ್ಕಿ ಕಾಳಷ್ಟು ಅಗಳ, ಅಷ್ಟೇ ಬಂಗಾರ ತಗೊಂಡಂತವ ಅಲ್ಲೋ ನಿಮ್ ಬಸವಣ್ಣ ಅಂತ ಹೇಳ್ತಾನೆ. ಸೀರೆಯೊಳಗೊಂದೆಳೆಯ ಹೊನ್ನಿನೊಳಗೊಂದಗಳ, ಇಂದಿಂಗೆ ನಾಳಿಂಗೆ ಎಂದೊಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಅಂತ ಹೇಳ್ತಾನೆ. ಎಷ್ಟು ಗಟ್ಟಿಯಾಗಿ ಹೇಳಿರ್ಬೇಕು ಈ ಮಾತನ್ನ. ಯಾವುದು ನಾನು ಅಂತದ್ ಮಾಡ್ದವಲ್ಲ, ಮಾಡಿಲ್ಲ, ಮಾಡೋದೂ ಇಲ್ಲ ಅಂತ ಕೇಳೋದಿಲ್ಲ. ಬಿಜ್ಜಳ ಏನೋ ಬಂಗಾರದಂತ ಮನುಷ್ಯ ಇದ್ದ ಬಿಜ್ಜಳ. ಬಸವಣ್ಣನ ಸಲುವಾಗಿ ಏನೆಲ್ಲ ಮಾಡಿದ್ದ ಬಿಜ್ಜಳ, ಆದ್ರೆ ಕಿವಿ ಮಾತ್ರ ಹಿತ್ತಾಳಿವಿದ್ದು.
ಮನುಷ್ಯರು ಭಾಳ ಚಲೋ ಇರ್ತಾರ. ಚಾಡಿ ಮಾತು ಕೇಳಿ ಧರ್ಮರಾಜನ ಕೆಟ್ಟಾನಂತ, ಇನ್ನು ಬಿಜ್ಜಳ ಕೆಡಕೊಲ್ಲ. ಇದ್ದಿದ್ದು ಇಲ್ಲದ್ದು ಏನ್ರ ಒಂದು ಚಾಡ ಚುಚ್ಚಿದ. ಅತ್ತಿ ಸೊಸಿ ಇಷ್ಟು ಚಂದ ಇರ್ತಾವು, ಅತ್ಯರ ಆಗ್ಲಿ ಸೊಸಿಯರ ಆಗ್ಲಿ, ಆದ್ರ ಒಂದ್ ಲಗ್ನಕ್ಕೆ ಇಬ್ರು ಅಗಲಿ ಹೋಗಿ ಬಂದ್ರ ಅಂದ್ರ ಮನಿ ಬರೋದಕ್ಕ ಜಡ್ಡ ಬರ್ತಾವ ಎರಡು. ನಿನ್ ಸೊಸಿ ಹಿಂಗ ಅಂತಲ್ಲ ಅಂತ ಏನೋ ಹೇಳ್ಬಿಟ್ಟಿರ್ತಾರ, ಇದು ಅದನ್ನ ತಲೆಯಾಗ ಇಟ್ಕೊಂಡು ಬಂದಿರ್ತೈತಿ. ಒಂದ್ ದಿವ್ಸ ನೋಡ್ತಾಳ, ಎರಡ್ ದಿವ್ಸ ನೋಡ್ತಾಳ, ಒಂದಕ್ ಒಂದ್ ತಾಳ ಮೇಳ ಹತ್ಲಂಗ ಆಗ್ಬಿಡ್ತಾವ ಅವು. ಮನಸ್ಸು ಬದ್ಲಿ ಆಗ್ಬಿಡ್ತೈತಲ್ಲ, ಸಮಸ್ಯೆ ಹಿಡಿದು ಬಿಡ್ತೈತಿ ಮನ್ಯಾಗ, ಮನಿ ಗದ್ಲಿ ಎದ್ದು ಬಿಡ್ತೈತಿ. ಈಕೆ ಅದರ ಬೇರೆ ಸೊಸಿ ಬ್ಯಾಸಿಗೆ ದಿವಸ ಹಪ್ಪಳ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ನಮ್ಮ ಅತ್ತಿಗೆ ಎಲ್ಲಿ ಹಚ್ಚೋದು ಇದನ್ನೆಲ್ಲ ಅಂತೇಳಿ ತಾನೇ ಹಿಟ್ಟು ಕಲಿಸಿ ಓಣ್ಯಾನಾರ ಇಬ್ರು ಮೂರು ಮಂದಿ ಕರ್ಕೊಂಡು ಹದ ಹಾಕಿದ ಹಪ್ಪಳ ಮಾಡಿ ಅದು ಮಾಡಾಕತ್ತೈತಿ. ಈಕಿ ಸಿಟ್ಟಿಗೆ ನನ್ನ ಒಂದರ ಮಾತು ಕೇಳ್ಯಾಳ ಆಕಿ. ಬರ್ಲಿ ಅವ ಮಗ ಬರ್ಲಿ ಅವ, ಒಂದಿಂದ ಒಂದ್ ಹಾಕ್ಯಾರ ಇರ್ಬೇಕು, ಈ ಮನ್ಯಾಗ ನಾನ್ರ ಇರ್ಬೇಕು ಅಂತ ಕುಂತ್ಲಂತಕಿ. ಇದಕ್ಕಾಗಿ ಒಂದು ಗಾದಿ ಮಾತು ಬಂತು, ಹಪ್ಪಳ ಮಾಡ್ಯಾಳ ಹದ ಹಾಕಿ ಗಂಡ ಬಡದನ್ ಕದ ಹಾಕಿ ಅಂತೇಳಿ ಕುಂತ್ಲು ಕಟ್ಟಿ. ಮಗ ಬಂದ್ ಸಂಜೆ ಮುಂದೆ ಬಂದು ಯಾಕೆ ಬೈಲ್ಲೇ ಕುಂತಿದ್ದ? ಹಾ, ಇನ್ ಇಲ್ಲಿ ಕುಂತಾನಪ್ಪ, ನಾಳೆ ಎಲ್ಲಿ ಕುಣ್ಯಾಗಿಟ್ಟು ಬರ್ತಾರ ನನ್ನಂತ. ಚಲೋ ಆತು. ಯಾಕೆ ಬೇ ಅಂದ, ಈ ಮನ್ಯಾಗ ನನ್ ಯಾರು ಮಾತಾಡ್ಸೋರು? ಒಂದ್ ನಾಯಿ ಸತೆ ಮಾತಾಡ್ಸೋರು. ನಿನ್ನ ಹೆಂಡತಿ ಅದು ಅಕ್ಕಿದ ನಡೆದ ದರ್ಬಾರ, ಹಿಂಗೆಲ್ಲ ಅಕ್ಕಿ ಮಾತಾಡಿ. ಅವಂದ ಏನ್ ಮಾಡ್ಯಾಳ? ಹಾ, ಹಪ್ಪಳ ಮಾಡ್ಯಾಳ. ಓಣ್ಯಾಗಿನ ಜನರು ಕರೆದ, ಊರಾಗ ಎಲ್ಲರಿಗೂ ಗೊತ್ತೈತಿ ಈಕಿ ಹಪ್ಪಳ ಮಾಡೋದು, ನನಗ ಗೊತ್ತಿಲ್ಲ. ಇದು ಸಣ್ಣದ ಕೆಲಸ. ಹಿಂಗ್ ಚಲೋ ಆತು. ಹೊರಗ ಬಂದ, ಹೊರಗಿನಿಂದ ಬಂದಿದ್ದ, ಮೊದ್ಲ ಎಲ್ಲೋ ಅಲ್ಲಿ ಇಲ್ಲಿ ತಲೆ ಕೆಟ್ಟ ಬಂದಿದ್ದ, ಗೊತ್ತೈತೆ ಅವಂಗ ನನ್ನ ಹೆಂಡತಿ ತಪ್ಪು ಮಾಡಾಕತ್ತಿಲ್ಲ, ಏನ ಆಕಿ ಕೆಲ್ಸ ಹತ್ಬಾರ್ದ ಅಮ್ಮಗಂತ ಹೇಳಿ ತಿಳ್ಕೊಂಡು ತಾನ ಮಾಡೈತಿ, ಬಿಸಲಾಗ ಎಲ್ಲ ಇದೆಲ್ಲ ಮಾಡೈತಿ. ಮಾಡಿದ್ರು ಈಕಿಗೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೈತೆ ಅಂತ ಗೊತ್ತಾಗೈತಿ. ಗೊತ್ತಾದ್ರೂ ಅವ್ರು ಅವನಿದ್ರೆ ತೋರ್ಸುವಂಗಿಲ್ಲ. ಇಲ್ಲ ಬಿಡ್ಬೇ ಅಂದಂದ್ರ ಹಾ ಆತು ಬಿಡು, ನಿನ್ ತಲೆನೂ ತಿಕ್ಕಾಳಕ್ಕೆ ಅಂತ ಹಿಂಗ್ ಚಲೋ ಆಕತ್ತೆ ಅಂತ ಹೇಳಿ ಅವ ಹಾ ಇಂತಾದ್ ಮಾಡಿದ್ಯಾ ನಮ್ಮ ಹೋಗು ನೀನ್ ಅಂತ ಹೇಳಿ ತಿಳ್ಕೊಂಡು ಆಕಿನ ಕೈ ಹಿಡ್ಕೊಂಡು ದರ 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 ಒಳಗ್ ತಗೊಂಡು ಹೋಗಿ ಕದ ಹಾಕಿ ದಡ್ಡ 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 ಹೊಡ್ಯಾಕತ್ತ ಬಿಟ್ಟ. ಏನು ಹೊಡ್ತಾವು ಹೊಡೆತಕ್ಕೊಮ್ಮೆ ಈಕಿ ಚೀರಾಡಕ್ಕೆ. ಈಕಿ ಕದ ಹಾಕಿತ್ತಲ್ಲ, ಒಳಗ್ ಹಿಂಗ್ ಬಂದ್ ಕಿವಿ ಹಚ್ಚಿ ಸಾಕ್ ಬಿಡ ತಮ್ಮ ಸತ್ಗೀತಿತ್ತು ಆಗ್ತಿದ್ದಂತೆ. ಬೇ ನೀ ಬಿಡಂದ್ರ ಅಷ್ಟ ಬಿಡವ, ಇಲ್ಲ ಈಕಿನ ಇಲ್ಲಿ ಕೊಂದ ಬಿಡವ ನಾನಂದು. ಏ ಬಿಡ.